ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಬೆಳಗ್ಗೆನೆ ತುಂಬ ಬಿಸಿಲು. ಬೆಳಗ್ಗೆನೆ ನೋಡಿ ಅಲ್ಲಿಗೆ ಎಷ್ಟು ಬಿಸಿಲು, ಹೆವಿ ಅಂದರೆ ಹೆವಿ ಬಿಸಿಲು. ಈ ಬಿಸಿಲಿಗಂತೂ ಆಚೆ ಬರೋದಕ್ಕೆ ಬೇಜಾರಾಗೋಗ್ಬಿಟ್ಟಿದೆ. ಬೆಳಗ್ಗೆ ಹೊತ್ತು ಮಾತ್ರ ಬರ್ಬೋದು, ಇಲ್ಲ ಈವ್ನಿಂಗು. ಈವ್ನಿಂಗು ಇಂದ ಎರಡು ಮೂರು ದಿವಸದಿಂದ ಮಾತ್ರ ಫುಲ್ಲು ತಣ್ಣಗೆ ಮಳೆ ಬರೋ ಥರ ಏನೋ ಆಗ್ತಿದೆ. ಇದು ಬಸಳೆ ಸೊಪ್ಪು ಅಂತಾರಲ್ಲ, ಫಸ್ಟ್ ತೋರಿಸಿದ್ನಲ್ಲ ಅದು, ಅದು ಹೆಂಗೆ ಬಂತ ಗೊತ್ತಿಲ್ಲ, ನಾವು ಯಾರೂ ಏನೂ ಹಾಕಿಲ್ಲ, ಹಂಗೆ ಬಂದಿದೆ. ಮತ್ತು ಪಾಲಕ್ಕೂ ಅಷ್ಟೇ ಬೀಜ ಆಗ್ತಿದೆ. ಪಾಲಕ್ಕೆಲ್ಲ ಜಾಸ್ತಿ ಬೆಳೆದು ತುಂಬ ದಿನ ಆಯಿತು. ಇದು ಎಲ್ಲ ಕೆಂಪು ಬಾಳೆ, ಅಂದರೆ ಇದು ಕೆಂಪುಗಿರುತ್ತಲ್ಲ ಆ ಥರ ಬಾಳೆ ಅಂತ ಆನ್ಲೈನಲ್ಲಿ ತರಿಸಿ ಹಾಕಿದರು. ಅದೆಲ್ಲ ಸ್ವಲ್ಪ ತುಂಬ ಗ್ರೋತ್ ಆಗ್ತಿತ್ತು. ಪಪ್ಪಾಯ ಗಿಡಕ್ಕೆಲ್ಲ ನೀರು ಹಾಕಿದ್ದು ಮೊನ್ನೆ ಎಲ್ಲ ರೀಸೆಂಟಾಗಿ ನೋಡಿಕೊಂಡು ಬಂದ್ವಿ. ಬನ್ನಿ ಒಂದು ರೆಸಿಪಿ ನೋಡ್ಕೊಂಬರೋಣ. ತುಂಬ ದಿನ ಆಗೋಗ್ಬಿಟ್ಟಿತ್ತು ನಮ್ಮನೇಲೂ ಚಿಕನ್ ಮಾಡಿ. ಈ ಬಿಸಿಲಿಗಂತೂ ಚಿಕನ್ ತಿನ್ನಬೇಕು ಅಂತ ಅನಿಸೋದೇ ಇಲ್ಲ, ಹೆವಿ ಹೀಟು ಚಿಕನ್ ತಿಂದರೆ. ಸೊ ಏನೋ ನಮ್ಮ ಮನೆಯವ್ರಿಗೆ ತಿನ್ನಬೇಕು ಅಂತ ಅನ್ನಿಸ್ತಂತೆ, ಬಂದ್ರಿ ನೋಡ್ಕೊಂಬರೋಣ. ಬಿರಿಯಾನಿ ಮಾಡಿ ಅಂತ ತೊಗೊಂಬಂದಿದ್ರು. ಏನೂ ಇಲ್ಲ, ತುಂಬ ಸಿಂಪಲ್ಲು. ಟೊಮೊಟೊ ಈರುಳ್ಳಿ ಹಚ್ಕೊಳ್ಳಿ. ಎಷ್ಟು ಅಂದರೆ ನಿಮ್ಮ ಚಿಕನ್ ಎಷ್ಟು ಕ್ವಾಂಟಿಟಿ ಇಲ್ಲ ರೈಸ್ ಹೇಗೆ ಮಾಡ್ತೀರೋ ಅಷ್ಟು. ನಾನು ಇಲ್ಲಿ ಒಂದು ಆರು ಟೊಮೊಟೊ ಹಾಕಿದ್ದೀನಿ, ಒಂದು ಆರು ಈರುಳ್ಳಿ ಹಾಕಿದ್ದೀನಿ, ಮೀಡಿಯಮ್ ಸೈಜಸ್ಸು. ಉದ್ದುದ್ದ ಹಚ್ಕೊಳ್ಳಿ ಅದಕ್ಕೆ. ಮತ್ತು ಮೆಣಸಿನ್ಕಾಯಿ ನೀವು ರುಬ್ಬೋದು ಬೇಕಾದರೆ ಹಚ್ಬಿಟ್ಟು ಹಾಕೊಬೋದು. ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕ್ಕೊಂಡು ಪಲಾವ್ದು ಬಿರಿಯಾನಿದೆಲ್ಲ ಎಲೆ ಎಲ್ಲ ಹಾಕ್ಕೊತೀರಲ್ಲ ಅದೆಲ್ಲ ಹಾಕ್ಕೊಂಡು ಇದಕ್ಕೆ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಹಾಕ್ಕೊಂಡು ಫ್ರೈ ಆದಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡ್ಕೊತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ ಹೊತ್ತು ಆದಮೇಲೆ ಟೊಮೊಟೊನ ಆ್ಯಡ್ ಮಾಡ್ಕೊತೀನಿ. ನೀವು ಚಿಲ್ಲಿ ಬೇಕಾದರೆ ಎಣ್ಣೆಗೆ ಹಾಕ್ಕೊಬೋದು, ಇಲ್ಲ ನನಗೆ ಚಿಲ್ಲಿ ಜಾಸ್ತಿ ಬೇಡ ಅಂದರೆ ಒಂದು ನಾಲ್ಕು ಮೂರು ಹಸಿಮೆಣ್ಸಿನ್ಕಾಯಿನ ಹಚ್ಬಿಟ್ಟು ಹಾಕ್ಕೊಂಡು ನೀವು ಬೇಕಾದರೆ ಚಿಲ್ಲಿ ಪೌಡ್ರು ಆ್ಯಡ್ ಮಾಡ್ಕೊಬೋದು. ತುಂಬ ಸಿಂಪಲಾಗಿ ಹೋಗ್ಬಿಡುತ್ತೆ. ಅಷ್ಟೂ ಫ್ರೈ ಆಗೋದಕ್ಕೆ ಸ್ವಲ್ಪ ಹೊತ್ತು ತಾಳುತ್ತೆ. ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ. ಫ್ರೈ ಆಗ್ತಿದ್ದಂಗೆ ನೀವು ಬೇಕಾದ್ರೆ ಇದಕ್ಕೆ ನೀವು ಮೊಸರು ಈಗಲೇ ಆ್ಯಡ್ ಮಾಡ್ಕೊಬೋದು. ಮೊಸರು ಅಂದರೆ ಲೋ ಫ್ಲೇಮಲ್ಲಿ ಇಕ್ಕೊಳ್ಳಿ, ಫುಲ್ಲು ಲೋ ಫ್ಲೇಮಲ್ಲಿ ಇಕ್ಕೊಂಡು ಮೊಸರು ಆ್ಯಡ್ ಮಾಡಿಕೊಂಡು ಮಿಕ್ಸ್ ಕೊಡಿ. ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಮೊಸರು ಹಾಕಿದ್ರೆ ಸ್ವಲ್ಪ ಒಡವಡ್ಕ ಥರ ಆಗಿಬಿಡುತ್ತೆ. ನಾನಿಲ್ಲಿ ಮೊದಲಿಗೇನೆ ಚಿಕನ್ ಹಾಕ್ಕೊತಾ ಇದ್ದೀನಿ. ಅದು ಫ್ರೈ ಆಗ್ತಿದ್ದಂಗೆ ಯಾವಾಗ ಬೇಕಾದರೂ ಚಿಕನ್ ಆ್ಯಡ್ ಮಾಡ್ಕೊಬೋದು. ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಳಿ. ಚಿಕನ್ ಹಾಕಿದ ಮೇಲೂ ಹಾಕೊಬೋದು, ಚಿಕನ್ಗಿಂತ ಮುಂಚೆನೂ ಹಾಕೊಬೋದು. ಇಲ್ಲ ತೊಳಿತೀರಲ್ಲ ಆವಾಗಲೂ ಬೇಕಾದರೆ ನೀವು ಅರಿಶಿನ ಪುಡಿ ಆ್ಯಡ್ ಮಾಡಿಕೊಂಡು ಮಾಡ್ಕೊಬೋದು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಈಗಲೇ ಹಾಕ್ಕೊಳ್ಳಿ. ಯಾಕೆ ಅಂದರೆ ಎಲ್ಲ ಮಸಾಲೆ ಎಲ್ಲ ಹಾಕಿರ್ತೀವಲ್ಲ, ಆ ಮಸಾಲೆ ಎಲ್ಲ ಚಿಕನ್ಗೆ ಅಬ್ಸರ್ವ್ ಆಗುತ್ತೆ ಉಪ್ಪು ಎಲ್ಲ. ಇಲ್ಲ ಲಾಸ್ಟಿಗೆ ಹಾಕ್ತೀವಿ ಅಕ್ಕಿ ಹಾಕಿದ್ಮೇಲೆ ಅಂದರೆ ಟೇಸ್ಟ್ ಸ್ವಲ್ಪ ಚಿಕನ್ನಲ್ಲಿ ಸ್ವಲ್ಪ ಸಪ್ಪೆ ಬರುತ್ತೆ, ಉಪ್ಪು ಬರೋದಿಲ್ಲ. ಅದರಿಂದ ಮೊದಲಿಗೇ ಚಿಕನ್ಗೆ ಉಪ್ಪು ಹಾಕ್ಕೊಳ್ಳಿ. ನೀವು ಮಸಾಲೆ ಎಲ್ಲ ಬೇಕಾದರೆ ಅದಕ್ಕೇ ಫಸ್ಟೇ ಎಲ್ಲದು ಮಸಾಲೆ ರೆಡಿ ಮಾಡಿಕೊಂಡು ಚಿಕನ್ ಹಾಕ್ಕೊಬೋದು. ನಾನು ಸ್ವಲ್ಪ ಇಲ್ಲೇ ಅಂದರೆ ಸ್ಟಾರ್ಟಿಂಗ್ಗೆ ಹಾಕ್ಕೊತಾ ಇದ್ದೀನಿ ಚಿಕನ್ನು, ಯಾಕಂದರೆ ಅದು ಅಬ್ಸರ್ವ್ ಆಗಲಿ ಉಪ್ಪು ಮತ್ತು ಹುಳಿ ಮತ್ತು ಎಲ್ಲ ಖಾರ ಎಲ್ಲ ಅಂತ ಹೇಳಿ ಚೆನ್ನಾಗಿರುತ್ತೆ. ಫ್ರೈ ಆಗ್ತಾ ಫ್ರೈ ಆಗ್ತಾ ನಾವು ಮ್ಯಾರಿನೇಟ್ ಮಾಡೋದಿಲ್ಲ, ನೀವು ಬೇಕು ಅಂದರೆ ಮ್ಯಾರಿನೇಟ್ ಮಾಡೋನು ಹಾಕ್ಕೊಬೋದು. ಆವಾಗ ಬೇಗ ಹಾಕ್ಕೊಳ್ಳೋ ಅವಶ್ಯಕತೆ ಏನಿರಲ್ಲ, ಏನಿಲ್ಲ. ಅದು ಬೇಯಬೇಕು ಒಂದು ಐದು ನಿಮಿಷ ಅದರಲ್ಲೇ, ಅದ್ರ ಜೊತೆ ಅದನ್ನು ಬೇಗ ಬೇಯ್ಕೊಳ್ಳುತ್ತೆ. ತುಂಬ ಸಿಂಪಲ್ಲಾಗಿ ಈಸಿಯಾಗಿ ಬೇಗ. ಈಗ ಕರೆಂಟ್ ಇರೋದಿಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನೀವು ಅಂಗಡಿಯಿಂದ ತೊಗೊಂಬಂದು ಈ ರೆಸಿಪಿ ಮಾಡ್ಕೊಬೋದು. ಇವಾಗ ಒಂದು ಕಪ್ಪಷ್ಟು ಮೊಸರು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮೊಸರು ಹಾಕ್ದಷ್ಟು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಬಿರಿಯಾನಿಗೆ, ಹುಳಿ ಅಂಶ ಎಲ್ಲ. ನಾನು ಹಾಕಿರೋ ಟೊಮೊಟೊದಲ್ಲಿ ಸ್ವಲ್ಪ ಹುಳಿ ಕಮ್ಮಿ ಇತ್ತು, ಅದರಿಂದ ಸೊ ನಾನು ಒಂದು ಕಪ್ಪಷ್ಟು ಮೊಸರು ಹಾಕಿದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು, ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಮೊಸರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಡಿ. ನೀವೇನಾದರೂ ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಬಿಸಿ ಇದ್ದಂಗೆ ಮೊಸರು ಹಾಕ್ಬಿಟ್ಟು ಸುಮ್ಮನೆ ಕೈಯಾಡ್ದಲ್ಲೇ ಬಿಟ್ಟರೆ ಅದೊಂಥರ ಒಡ್ವಡ್ಕಾಗ್ಬಿಡುತ್ತೆ. ಇವಾಗ ನೋಡಿ, ಇದಕ್ಕೆ ನಾನು ಚಿಕನ್ ಬಿರಿಯಾನಿ ಮಸಾಲ ಪೌಡ್ರನ್ನ ಆ್ಯಡ್ ಮಾಡ್ಕೊತಿದ್ದೀನಿ. ನಾನು ಎರಡು ಪ್ಯಾಕೆಟು ತೇಜು ಅವ್ರದ್ದು ಅನಿಸುತ್ತೆ, ಎರಡು ಪ್ಯಾಕೆಟ್ನ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮುಂಚೆ ಪೌಡ್ರು ಎಷ್ಟಿಷ್ಟೊಂದು ಬರೋದು, ಇವಾಗ ನೋಡಿ ಸ್ವಲ್ಪ ಕ್ವಾಂಟಿಟಿ ಕಮ್ಮಿ ಮಾಡ್ತಾ ಇದ್ದಾರೆ. ಒಳಗಡೆ ರೈಟ್ ಮಾತ್ರ ಅದೇ ಹತ್ತು ರೂಪಾಯಿ, ನಾವು ಹತ್ತು ರೂಪಾಯಿ ಅಲ್ವಾ ಅಂತ ತೊಗೊಬರ್ತೀವಿ, ಬಟ್ ಅದರೊಳಗಡೆ ಜಾಸ್ತಿ ಕ್ವಾಂಟಿಟಿಯಷ್ಟು ಪೌಡ್ರ್ ಇರೋದಿಲ್ಲ. ನೋಡಿಕೊಂಡು ಅಂಗಡಿ ಪೌಡ್ರ್ ಮೇಲೆ ಡಿಪೆಂಡಾಗಿ ಯಾವುದೇ ಹಾಕಿದ್ರೂ ಮುಂಚೆ ಎಲ್ಲ ತುಂಬ ಜಾಸ್ತಿ ಬರೋದು. ಆಯಿತು, ಇವಾಗ ಅದು ಪೌಡ್ರೆಲ್ಲ ಹಾಕಿ ಸ್ವಲ್ಪ ಮಿಕ್ಸ್ ಕೊಡಿ. ನಿಮಗೆ ಈಗ ಚಿಲ್ಲಿ ಏನಾದರೂ ನಾವು ಕಮ್ಮಿ ಹಾಕಿದ್ದೀವಿ ಒಂದು ಎರಡು ಅಂದರೆ, ನೀವು ಬೇಕು ಅಂದರೆ ಚಿಲ್ಲಿ ಅಂದರೆ ಮೆಣಸಿನ್ಕಾಯಿನೆಲ್ಲ ರುಬ್ಬಿಟ್ಟು ಹಾಕ್ಕೊಬೋದು. ಇಲ್ಲ ನಮಗೆ ಚಿಲ್ಲಿ ಬೇಡ ಅನ್ನೋರು ಒಂದು ಎರಡು ಹಾಕ್ಕೊಳ್ಳಿ, ಒಂದು ನಾಲ್ಕು ಎರಡು ಹಾಕ್ಕೊಂಡು ಹಚ್ಬಿಟ್ಟು ಎಣ್ಣೆಗೆ ಹಾಕ್ಕೊಂಡಿರಿ. ಇಲ್ಲಿ ನೀವು ಚಿಲ್ಲಿ ಪೌಡ್ರನ್ನ ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ನಾನು ಸ್ವಲ್ಪ ಚಿಲ್ಲಿ ಪೌಡ್ರನ್ನ ಒಂದು ಸ್ಪೂನಷ್ಟು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಖಾರ ನಿಮ್ಮ ಮನೇಲಿ ಚಿಲ್ಲಿ ಪೌಡ್ರು ಹೇಗಿದೆ ಅನ್ನೋದನ್ನ ನೋಡಿಕೊಂಡು ಡಿಪೆಂಡ್ ಮೇಲೆ ಹಾಕ್ಕೊಳ್ಳಿ. ನಾನೊಂದು ಸ್ಪೂನ್ ಹಾಕ್ಕೊಂಡೆ ಅಂತ ಹೇಳ್ಬಿಟ್ಟು ನಿಮ್ಮ ಮನೇಲಿ ಈಗ ಹೆವಿ ಖಾರ ಇರುತ್ತೆ, ಇಲ್ಲ ಖಾರ ಕಮ್ಮಿ ಇರುತ್ತೆ. ನಾನೊಂದು ಸ್ಪೂನ್ ಹೇಳ್ದೆ ಅಂತ ಹೇಳ್ಬಿಟ್ಟು ನಮ್ಮನೆ ನಿಮಗೆ ಟೇಸ್ಟ್ ಗೊತ್ತಿರುತ್ತೆ, ನಮ್ಮನೆ ಖಾರದ ಪುಡಿ ಎಷ್ಟು ಟೇಸ್ಟ್, ಖಾರ ಹೇಗಿರುತ್ತೆ, ಹೆಂಗೆ ಕಮ್ಮಿ ಇರುತ್ತೆ ಅಂತೆಲ್ಲ. ಅದ್ರ ಮೇಲೆ ನೀವು ಖಾರದ ಪುಡಿನ ಹಾಕ್ಕೊಳ್ಳಿ. ತುಂಬ ಹೆವಿ ಹಾಕ್ಕೊಳ್ಳೋಕೆ ಹೋಗಬೇಡಿ, ಈ ಬಿಸಿಲಿಗೆ ಹೋದಕ್ಕೂ ಹೆವಿ ಖಾರ ತಿನ್ನೋದಕ್ಕೆ ಆಗೋದೇ ಇಲ್ಲ. ಇದನ್ನು ಒಂದು ಐದು ನಿಮಿಷ ಬೇಯೋದಕ್ಕೆ ಬಿಡಿ, ತುಂಬ ಬೇಯಿಸ್ಬೇಡಿ. ಇದರಲ್ಲೇ ಚಿಕನು ಹೀಗೆ ತಿಂತಾರೆ, ಇನ್ನೂ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ ಚಿಕನಲ್ಲಿ, ನೀರು ಕಮ್ಮಿ ಹಾಕ್ಕೊಳ್ಳಿ, ನೀರೆಲ್ಲ ಹಾಕ್ಕೊಳ್ಳೋಕೆ ಹೋಗ್ಬೇಡಿ ನೀವು. ಇದನ್ನು ಫ್ರೈ ಆಗಬೇಕಾದ್ರೇ ಅದರಲ್ಲೇ ನೀರು ಬಿಟ್ಕೊಂಡು ಅದೇ ಚೆನ್ನಾಗಿ ಫ್ರೈ ಆಗುತ್ತೆ. ತುಂಬ ಹೆವಿ ಬೇಯಿಸ್ಕೊಂಬಿಟ್ರೆ ಏನಾಗುತ್ತೆ, ನಾವು ಅಕ್ಕಿ ಹಾಕಿ ಅನ್ನ ಆಗಬೇಕಾದ್ರೆ ಅದರಲ್ಲೊಂದು ಸ್ವಲ್ಪ ಹೊತ್ತು ಅನ್ನ ಆಗೋವರೆಗೂ ಅಲ್ಲಿ ಬೇಯ್ದುಬಿಡುತ್ತೆ. ಇದೊಂದು ಫಿಫ್ಟಿ ಪರ್ಸೆಂಟ್ ಬೇಯಿಸ್ಕೊಂಡು ಆಮೇಲೆ ಒಂದು ಫಿಫ್ಟಿ ಪರ್ಸೆಂಟು ಹಂಡ್ರೆಡ್ ಪರ್ಸೆಂಟು ಬೇಯಿಸ್ಕೊಳ್ಳೋಕೆ ಹೋಗಬೇಡಿ, ಮೆತ್ತ ಮೆತ್ತಗಾಗ್ಬಿಡುತ್ತೆ. ಇದಕ್ಕೆ ಹಚ್ಚಿಟ್ಕೊಂಡಿರೋಂಥ ಕೊತ್ತಂಬರಿ ಮತ್ತು ಪುದೀನನ ಆ್ಯಡ್ ಮಾಡ್ಕೊಳ್ಳಿ. ಇಲ್ಲ ನಮಗೆ ಹಚ್ಚಾಕೋದು ಬೇಡ ಅಂದರೆ ನೀವು ಬೇಕಾದರೆ ಎಲ್ಲ ರುಬ್ಬಿಟ್ಟು ಹಾಕೊಬೋದು. ನಾನು ಈ ಥರ ವೇಲ್ ತೋರಿಸ್ತಾ ಇದ್ದೀನಿ, ಎಲ್ಲ ರುಬ್ಬಿನೂ ಮಾಡ್ಬೋದು. ಈರುಳ್ಳಿ ಮತ್ತು ಕೊತ್ತಂಬರಿ, ಪುದೀನ, ಮತ್ತು ಟೊಮೊಟೊ ಎಲ್ಲನೂ ಸಬ್ ಸಪ್ರೇಟ್ ರುಬ್ಬಿನೂ ಮಾಡ್ಬೋದು ನೀವು, ತುಂಬ ಚೆನ್ನಾಗಿರುತ್ತೆ ಅದೂ. ಅದು ನೆಕ್ಸ್ಟ್ ಟೈಮ್ ಯಾವಾಗಾದರೂ ತೋರಿಸ್ತೀನಿ. ಇದು ನಾನು ಏನು ರುಬ್ದಲೇ ಮಾಡ್ತಿರೋ ಅಂಥ ಬಿರಿಯಾನಿ ತುಂಬ ಸಿಂಪಲಾಗಿರುತ್ತೆ, ಬೇಗನೂ ಇರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಎಲ್ಲ ರುಬ್ಬಿ ಮಾಡೋದಕ್ಕಿಂತ ಈ ಥರ ಮಾಡಿದ್ರೂ ಒಂದು ಟೇಸ್ಟು ಸೂಪರಾಗಿರುತ್ತೆ. ನೋಡಿ ಇವಾಗೆಲ್ಲ ಮಿಕ್ಸ್ ಕೊಟ್ಕೊಂಡು ಕೈ ಆಡ್ತಾಯಿರಿ, ತಳ ಏನಾದರೂ ಸೀದೋಗ್ಬಿಟ್ಟೈತೆ, ಯಾಕಂದರೆ ಸೀ ಹಂಗೆ ಬಿಟ್ಬಿಟ್ರೆ ಬ್ರೈ ಬೇಯುತ್ತೆ ಅಂತ ಹೇಳ್ಬಿಟ್ಟು ಸೀಯೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ಸ್ವಲ್ಪ ಹೊತ್ತು ಕೈ ಆಡ್ತಾ ಒಂದು ಫಿಫ್ಟಿ ಪರ್ಸೆಂಟ್ ಬೇಯಿಸ್ಕೊಂಡ್ರೆ ಸಾಕು. ಇವಾಗ ನೋಡಿ ಇದು ತುಂಬ ರೆಡಿಯಾಗಿದೆ. ಸ್ವಲ್ಪ ರೆಡಿ ಆದಮೇಲೆ ಸಾಕು. ನಾನಿಲ್ಲಿ ಮೂರು ಲೋಟ ಅಷ್ಟು ಅಕ್ಕಿ ತೊಗೊಂಡಿದ್ದೀನಿ. ನಾನೇನು ನೆನೆಸಿರಲಿಲ್ಲ ಅಕ್ಕಿನ, ಡೈರೆಕ್ಟ್ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ನೀವು ಬೇಕು ಅಂದರೆ ಅಕ್ಕಿ ನೆನೆಸಿ, ನಿಮಗೆ ಟೈಮ್ ಇದ್ದರೆ ನೆನೆಸಿ ಬೇಕಾದರೂ ಹಾಕ್ಕೊಬೋದು, ಬೇಗ ಆಗುತ್ತೆ. ಬಿರಿಯಾನಿಗೆ ಸ್ವಲ್ಪ ನೀರನ್ನ ತುಂಬ ಹಾಕಬೇಡಿ, ಮೆತ್ತಗಾದರೆ ಚೆನ್ನಾಗಿರಲ್ಲ, ಸ್ವಲ್ಪ ನೋಡಿಕೊಂಡು ಕಮ್ಮಿನೇ ಹಾಕ್ಕೊಳ್ಳಿ. ಇವಾಗ ನಾವು ಒಂದು ಲೋಟ ಅಕ್ಕಿಗೆ ನಾವು ಎರಡು ಲೋಟ ನೀರು ಹಾಕ್ತೀವಿ. ನಾನು ಇಲ್ಲಿ ಹಾಟ್ ವಾಟ್ರ್ ಯೂಸ್ ಮಾಡ್ತಾಯಿದ್ದೀನಿ, ಬಿಸಿನೀರು. ನೀವು ಬೇಕಾದರೆ ತಣ್ಣೀರನ್ನು ಯೂಸ್ ಮಾಡ್ಬೋದು, ಬೇಗ ಆಗುತ್ತೆ ಸ್ವಲ್ಪ. ಮತ್ತು ಚಿಕನ್ ಎಲ್ಲ ಚಲ್ತ್ಕೊಳ್ಳೋದಿಲ್ಲ ತಣ್ಣೀರು ಹಾಕಿದ್ರೆ ಅಂತ ಹೇಳ್ಬಿಟ್ಟು ನಾನು ಬಿಸಿನೀರು ಆ್ಯಡ್ ಮಾಡ್ಕೊತೀನಿ. ನಾನಿಲ್ಲಿ ಸೋನಾ ಮಸೂರಿ ಹಾಕ್ತಾಯಿದ್ದೀನಿ, ಸೋನಾ ಮಸೂರಿ ಅಕ್ಕಿ ರಾಯಚೂರ್ದು, ರಾಯಚೂರು ಸೋನಾ ಮಸೂರಿ ಹಾಕ್ತಾಯಿದ್ದೀನಿ ಅಷ್ಟೇ. ಯಾವುದು ಎರಡು ಮಿಕ್ಸ್ ಇಲ್ಲ, ಒಂದೇ ರೈಸ್ ಇರೋದ್ರಿಂದ ನೀಟಾಗಿ ಆಗಿಬಿಡುತ್ತೆ. ಅದೊಂಥರ ಇದೊಂಥರ ಏನಾಗೋದಿಲ್ಲ. ನಿಮ್ಮ ಹತ್ರ ಬೇಕಾದರೆ ನೀವು ಮಿಕ್ಸ್ ಮಾಡು ಹಾಕ್ಬೋದು. ಮತ್ತು ರೇಷನ್ ಅಕ್ಕಿ ಅಂತ ಯಾರಾದರೂ ಯೂಸ್ ಮಾಡ್ತಾಯಿದ್ರೆ ಅದರಲ್ಲೂ ಮಾಡ್ಬೋದು, ಸೇಮ್ ಪ್ರೊಸೀಜರಾಗಿ ಮೆತ್ತಗೆ ಮಾಡ್ಕೊಂಬಿಡಿ ಅಷ್ಟೇ. ನಿಮಗೆ ಗೊತ್ತಿರುತ್ತಲ್ಲ ಅನ್ನ ಮಾಡ್ಕೋಬೇಕಾದ್ರೆ ನೀರು ಎಷ್ಟು ಆ್ಯಡ್ ಮಾಡ್ಕೊಬೇಕು ಅಂತ ಹೇಳ್ಬಿಟ್ಟು. ಅಕ್ಕಿ ಹಾಕಿ ಮಿಕ್ಸ್ ಕೊಡಿ ಒಂದು ಎರಡು ನಿಮಿಷ ಅದರಲ್ಲೇ ಮಿಕ್ಸ್ ಕೊಟ್ಟಾದಮೇಲೆ ನಾನಿಲ್ಲಿ ನೀರು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದೇ ಹೇಳಿದ್ನಲ್ಲ, ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರು ಥರ ನಾನಿಲ್ಲಿ ಡೈರೆಕ್ಟು ಕೆಟಲಲ್ಲೇ ಹಾಕ್ಕೊಂಡು ಬಿಸಿನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ, ಪರವಾಗಿಲ್ಲ ನೀರು. ಇವಾಗ ಮೂರು ಆರು ಕ ಆರು ಲೋಟ ನೀರು ಹಾಕೋ ಬದಲು ನೀವೇನು ಮಾಡ್ತೀರಾ, ಐದೂವರೆ ಹಾಕ್ಕೊಂಡ್ರೆ ಸಾಕು. ಅಲ್ಲಿಗೆ ಕರೆಕ್ಟಾಗಿ ಹದವಾಗಿ ಬರುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ, ಮೆತ್ತ ಮೆತ್ತಗೆಲ್ಲ ಆಗೋದಿಲ್ಲ. ನೋಡಿ ಈಗಲೂ ಮಿಕ್ಸ್ ಮಾಡಿಕೊಡಿ. ನೋಡಿ ಯಾವುದೇ ಕಲರು ಯಾವುದೇ ಏನೂ ಹಾಕಿಲ್ಲ ನಾವು, ಆದ್ರೂ ಈ ಮೇ ಬಿ ಬಿರಿಯಾನಿ ಪೌಡ್ರಲ್ಲಿ ಕಲರ್ ಬಂದಿದೆ ಅಂದ್ಕೊತೀನಿ ಅಷ್ಟೇ. ರೆಡ್ ಕಲರಲ್ಲಿದೆ, ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೂ ಟೇಸ್ಟು. ಇದಕ್ಕೆ ಮೊಸರು ಬಜ್ಜಿ ಎಲ್ಲ ಮಾಡ್ಕೊಂಡು ತಿಂದರೆ ಸೂಪರ್ ಟೇಸ್ಟ್ ಬರುತ್ತೆ. ಇಲ್ಲ ಯಾರಾದರೂ ನೆಂಟರು ಬಂದರು, ಯಾವಾಗಾದರೂ ಏನಾದರೂ ಒಕೇಶನ್ ಇತ್ತು ಅಂದರೆ ಈ ಥರನೂ ಟ್ರೈ ಮಾಡಿ, ಬಿರಿಯಾನಿ ತುಂಬ ಟೇಸ್ಟಾಗಿ ಬರುತ್ತೆ. ಎರಡು ಕೆ ಜಿಯಷ್ಟು ಚಿಕನ್ ತಂದಿದ್ದರು. ಸೊ ಒಂದೂವರೆ ಕೆ ಜಿಯಷ್ಟು ಬಿರಿಯಾನಿಗೆ ಹಾಕಿದ್ದೀನಿ, ಇನ್ನೊಂದು ಅರ್ಧ ಕೆ ಜಿಯಷ್ಟು ಫ್ರೈ ಮಾಡು ಒಂದು ಸ್ವಲ್ಪ ಅಂತ ಹೇಳಿದ್ರು.
ಅವರಿಗೆ ಫ್ರೈ ಅಂದರೆ ಇಷ್ಟ ಅಂತ ಹೇಳ್ಬಿಟ್ಟು ಅದನ್ನು ಸ್ವಲ್ಪ ಮಾಡು ಅಂತ ಹೇಳಿದ್ರು. ಸೊ ಒಂದು ಅರ್ಧ ಕೆ ಜಿಯಷ್ಟು ಮಾಡ್ತಿದ್ದೆ. ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡಿ, ನೀವು ಬೇಕು ಅಂದರೆ ಈಗಲೇ ಡೈರೆಕ್ಟಾಗಿ ಚಿಕನ್ನ ಆ್ಯಡ್ ಮಾಡ್ಕೊಬೋದು. ನಾನು ಎಲ್ಲ ಮಸಾಲೆ ಹಾಕಿ ಲಾಸ್ಟಿಗೆ ಚಿಕನ್ ಆ್ಯಡ್ ಮಾಡ್ಕೊತಾ ಇದ್ದೀನಿ ನಾನು. ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ವಾಸನೆ ಹಸಿ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡಿಕೊಂಡು ಅದಕ್ಕೆ ರುಬ್ಬಿಟ್ಕೊಂಡಿರೋ ಅಂಥ ಚಿಲ್ಲಿ ಮತ್ತು ಕೊತ್ತಂಬರಿ ಪುದೀನದ್ದು ಹಾಕ್ಕೊತಾ ಇದ್ದೀನಿ. ನೀವು ಬೇಕಾದರೆ ಅಚ್ಚಿನೂ ಹಾಕ್ಕೊಬೋದು. ನಮ್ಮನೆಯವ್ರಿಗೆ ಫ್ರೈಯಲ್ಲಿ ಅಚ್ಚಿ ಹಾಕೋದ್ಕಿಂತ ಎಲ್ಲ ರುಬ್ಬಿ ಹಾಕೋದ್ರಿಂದ ಅವರಿಗೆ ಇಷ್ಟ ಆಗುತ್ತೆ, ಅದಕ್ಕೆ ಅವರಿಗೆಲ್ಲ ರುಬ್ಬಿ ಮಾಡ್ತಾಯಿದ್ದೆ. ಇದು ಅಷ್ಟೇ ಮೆಣಸಿನ್ಕಾಯ್ದೆಲ್ಲ ಘಾಟೆಲ್ಲ ಇರುತ್ತಲ್ಲ ಅದೆಲ್ಲ ಹೋಗೋವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಳಿ. ಈ ಕಡೆ ನೋಡಿ ಬಿರಿಯಾನಿನೂ ಆಲ್ಮೋಸ್ಟ್ ಆಗ್ತಾ ಬರ್ತಿದೆ. ನಾನು ಯಾವುದು ಎಕ್ಸ್ಟ್ರಾ ನೀರೆಲ್ಲ ಆ್ಯಡ್ ಮಾಡ್ಕೊತಾ ಇಲ್ಲ, ಅದೇ ಇದರಲ್ಲಿ ಆಗ್ತಾಯಿದೆ. ಮಿಕ್ಸ್ ಕೊಡಿ ಅವಾಗವಾಗ ಸ್ವಲ್ಪ, ಅಂದರೆ ತುಂಬ ಜಾಸ್ತಿ ಎಲ್ಲ ಕೈಯಾಡೋಕೆ ಹೋಗಬೇಡಿ. ಸುಮ್ಮನೆ ಈಗ ತಳ ಅಕಸ್ಮಾತು ಇನ್ನೊಂದು ಏನಂದರೆ, ಯಾರ ಮನೆ ಈಗ ಮಾಡ್ತಾ ಇರ್ತೀವಿ ತುಂಬ ತಳ ತೆಳ್ಳಗಿರುತ್ತೆ, ಸೀದೋಗೋ ಚಾನ್ಸಸ್ ಇರುತ್ತೆ ಅಂದರೆ ನಿಮ್ಮದು ಯಾವುದಾದ್ರೂ ಹಳೆ ತವ ಇರುತ್ತಲ್ಲ, ಆ ತವನ ಹೆಂಚಿ ಫಸ್ಟು ಕೆಳಗಡೆ ಇಟ್ಬಿಟ್ಟು ಅದ್ರ ಮೇಲೆ ಇದು ಪಾತ್ರೆ ಇಟ್ಬಿಟ್ಟು ಪ್ಲೇಟ್ ಮುಚ್ಚಿಬಿಟ್ಟು ದಮ್ ಕಟ್ಟಿ ಲೋ ಫ್ಲೇಮಲ್ಲಿ ಇಷ್ಟು ನೋಡಿ ತೋರಿಸಿದ್ನಲ್ಲ ಅಷ್ಟು ಆದಮೇಲೆ ಈ ಥರ ದಮ್ ಕಟ್ಟಿ. ಎಷ್ಟು ದಮ್ ಕಟ್ಟಿದ್ಮೇಲೆ ತುಂಬ ಚೆನ್ನಾಗಿರುತ್ತೆ. ಬಿರಿಯಾನಿಗೆ ದಮ್ ಕಟ್ಟೋದೇ ಒಂದು ಬೇರೆ ಟೇಸ್ಟೇ ಬಂದ್ಬಿಡುತ್ತೆ. ಆ ಥರ ಅನ್ನ ಉದುರುದ್ರಾಗಿ ಚೆನ್ನಾಗಾಗುತ್ತೆ. ನೋಡಿ ಇಲ್ಲೂ ಅಷ್ಟೇ ಇದು ಎಲ್ಲ ಹಸಿ ವಾಸನೆ ಬಿಟ್ಕೊಂತು. ಇವಾಗ ಇದಕ್ಕೆ ನಾವು ಟೊಮೊಟೊನ, ನೀವು ನಾನು ಟೊಮೊಟೊ ಎಲ್ಲ ರುಬ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಮತ್ತು ಇದಕ್ಕೆ ಈರುಳ್ಳಿನೂ ಅಷ್ಟೇ, ನಾನು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ತೆಂಗಿನಕಾಯಿನ ರುಬ್ಬಿಟ್ಟು ಹಾಕೊಬೋದು. ನಾನಿಲ್ಲಿ ಈರುಳ್ಳಿನೂ ಸ್ವಲ್ಪ ನೀವು ಹಚ್ಚಿ ಹಾಕ್ಕೊಬೋದು, ಸ್ವಲ್ಪ ರುಬ್ಬಿ ಹಾಕ್ಕೊಬೋದು. ಹೇಳಿದ್ನಲ್ಲ ನಮ್ಮ ಮನೆಯವ್ರಿಗೆಲ್ಲ ಹಚ್ಚಿ ಹಾಕೋದಕ್ಕಿಂತ ಫ್ರೈಯಲ್ಲೆಲ್ಲ ನುಣ್ಣಗೆ ಸಿಕ್ಕಿದ್ರೆ ಅವ್ರಿಗೆ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ನೀವು ಎಲ್ಲ ಮಸಾಲೆನೂ ಒಂದೇ ಸಲ ರುಬ್ಬಿಟ್ಟು ಹಾಕ್ಕೊಂಡು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಂಡು ಅದಕ್ಕೆ ಚಿಕನ್ ಆ್ಯಡ್ ಮಾಡ್ಕೊಂಡ್ರು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಯಾವುದೇ ಕಾರಣಕ್ಕೂ ನೀರೆಲ್ಲ ಆ್ಯಡ್ ಮಾಡ್ಕೊಳಕ್ಕೆ ಹೋಗಬೇಡಿ. ನಮ್ಮನೆಯವ್ರಿಗೆ ಫ್ರೈಯಲ್ಲಿ ಗ್ರೀನ್ ಕಲರ್ ಫ್ರೈ ಅಂದರೆ ಅವ್ರಿಗೆ ಇಷ್ಟ, ಅದರಿಂದ ಗ್ರೀನ್ ಮಾಡ್ತಾಯಿದ್ದೆ. ನಾನಿಲ್ಲಿ ಒಂದು ಎರಡು ಟೊಮೊಟೊನ ರುಬ್ಬಿ ಹಾಕ್ಕೊತಾ ಇದ್ದೀನಿ. ತುಂಬ ಜನ ಬಂದರು ಸಿಂಪಲಾಗಿ ಒಂದೇ ಸಲ ಎಲ್ಲ ಎಲ್ಲ ಥರ ಅಡುಗೆ ಮಾಡ್ಕೊಬೇಕು ಅಂದರೆ ಹಿಂಗೆ ಎರಡೂ ಇದಕ್ಕೂ ಎಲ್ಲನೂ ಮಾಡ್ಕೊಬೋದು ನೀವು. ಅದಕ್ಕೂ ರುಬ್ಕೊಂಡು ಬಿರಿಯಾನಿಗೂ ಈ ಕಡೆ ಎಲ್ಲ ಇದು ಮಾಡಿಕೊಂಡು ರೆಡಿ ಮಾಡಿಕೊಂಡ್ರೆ ರೆಡಿ ಆಯಿತು. ಇವಾಗ ಇದಕ್ಕೆ ಚಿಕನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇಲ್ಲೊಂದು ಒಂದು ಅರ್ಧ ಕೆ ಜಿಯಷ್ಟು ಚಿಕನು, ಅದರಲ್ಲಿ ಎರಡು ಕೆ ಜಿ ಇತ್ತು, ಅದರಲ್ಲಿ ನಾನು ಅದಕ್ಕೆ ಒಂದೂವರೆ ಇದು ಒಂದು ಅರ್ಧ ಹಾಕ್ಕೊಂಡು ಮಾಡ್ಕೊತಾ ಇದ್ದೀನಿ. ನಮ್ಮ ಮನೆಯಲ್ಲೆಲ್ಲ ಜಾಸ್ತಿ ಯಾರೂ ತಿನ್ನೋದಿಲ್ಲ, ಅವರೊಬ್ಬರಿಗೆ ಫ್ರೈ ಅಂತ ಹೇಳ್ಬಿಟ್ಟು ಫ್ರೈ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡಿಕೊಂಡು ಮಿಕ್ಸ್ ಕೊಟ್ಬಿಟ್ಟು ಪ್ಲೇಟ್ ಮುಚ್ಚಿ ಅದು ಬೇಯ್ಕೊಳ್ಳುತ್ತೆ. ಸ್ವಲ್ಪ ನೀರೆಲ್ಲ ಏನೂ ಆ್ಯಡ್ ಮಾಡ್ಕೊಳಕ್ಕೆ ಹೋಗ್ಬಿಡಿ, ಯಾಕಂದರೆ ಇದರಲ್ಲೇ ನೀರು ಬಿಟ್ಕೊಳ್ಳುತ್ತೆ. ಸ್ವಲ್ಪ ಪ್ಲೇಟ್ ಮುಚ್ಚಿದ್ರೆ ಅದೇ ಆಟೋಮೆಟಿಕ್ಕು ಬೇಯ್ಕೊಳ್ಳುತ್ತೆ. ಈಗ ಬನ್ನಿ ಬಿರಿಯಾನಿ ನೋಡಿ ದಮ್ ಕಟ್ಟಿದ್ದಾಯಿತು, ಆಫ್ ಮಾಡೋಣ. ಒಂದು ಐದು ನಿಮಿಷ ಐದು ನಿಮಿಷನೂ ಬೇಡ, ಒಂದು ಎರಡು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಲೋ ಫ್ಲೇಮಲ್ಲಿ ದಮ್ ಕಟ್ಬಿಟ್ರೆ ತುಂಬ ಚೆನ್ನಾಗಿ ಉದ್ರುದ್ರಾಗಿ ನೋಡಿ ರೆಡಿಯಾಗಿ ಹೋಗ್ಬಿಡುತ್ತೆ. ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಕಾರಣಕ್ಕೂ ಬಿರಿಯಾನಿಲಿ ರೈಸ್ನ ಬೇಯಿಸ್ಕೊಳ್ಳೋಕೆ ಹೋಗಬೇಡಿ, ಚೆನ್ನಾಗಿರೋದಿಲ್ಲ. ಅದೇ ಆಮೇಲೆ ದಮ್ ಕಟ್ಟಿದ ಮೇಲೆ ಚೆನ್ನಾಗಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ತುಂಬ ದಿನ ಆಗಿಬಿಟ್ಟಿತ್ತು ನಮ್ಮನೇಲೂ ಬಿರಿಯಾನಿ ಎಲ್ಲ ಮಾಡಿ. ನಾನು ಫುಲ್ ರೆಸಿಪಿ ಹಾಕೋಣ ಅಂದ್ಕೊಂಡೆ, ಅದು ಆಗಲಿಲ್ಲ. ಅದಕ್ಕೆ ಹೆಂಗೋ ಅರ್ಧ ಹಾಕಿದ ಮೇಲೆ ಗ್ಯಾಪ್ನಿಗೆ ಬಂತು. ಅದರಿಂದ ವಿಡಿಯೋ ಮಾಡಿ ನಿಮಗೆ ಫುಲ್ ರೆಸಿಪಿ ಹೇಗೆ ಮಾಡೋದು ಅಂತ ತಿಳಿಸ್ದೆ. ನೋಡಿ ಕಲರು ಅಷ್ಟೇ, ಯಾವುದೇ ಕಲರು ಏನೂ ಹಾಕಿಲ್ಲ, ಎಷ್ಟು ಚೆನ್ನಾಗಿತ್ತು. ಟೇಸ್ಟು ಅಷ್ಟೇ ಸೂಪರಾಗಿತ್ತು. ಈಗ ಇದಕ್ಕೆ ಬನ್ನಿ, ಚಿಕನ್ ಮಸಾಲ ಪೌಡ್ರ್ ಇರುತ್ತಲ್ಲ ನಿಮ್ಮ ಮನೇಲಿ, ಏನಾದರೂ ಬೇರೆ ಟೇಸ್ಟ್ ಕೇಳ್ತಿರ್ತಾರೆ ನಮ್ಮ ಮನೇಲಿ, ಬೇರೆ ಟೇಸ್ಟ್ ಏನಾದರೂ ಒಂದೇ ಥರ ತಿನ್ನೋದಕ್ಕಿಂತ ಟೇಸ್ಟ್ ಸ್ವಲ್ಪ ಏನಾದರೂ ಬೇರೆ ಬೇರೆ ಮಾಡು ಅಂತ ಹೇಳ್ತಿರ್ತಾರೆ. ಸೊ ಅದರಿಂದ ನಾನಿಲ್ಲಿ ಚಿಕನ್ ಮಸಾಲ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಚಿಕನ್ ಮಸಾಲ ಪೌಡ್ರನ್ನ ಹಾಕ್ಕೊಂಡು ಮಿಕ್ಸ್ ಕೊಟ್ಟು ಅದನ್ನು ಸ್ವಲ್ಪ ಹೊತ್ತು ಬೇಯೋದಕ್ಕೆ ಬಿಡಿ. ಅದು ಚಿಕನ್ ಬೇಯ್ಕೊಂಡ್ರೆ ರೆಡಿ ಆಯಿತು, ಅದ್ರದ್ದೇನು ಏನು ಪ್ರಾಬ್ಲಮ್ ಇಲ್ಲ. ಅದು ರೆಡಿ ಆಗೋ ಅಷ್ಟೊತ್ತಿಗೆ ಈ ಕಡೆ ಬಿರಿಯಾನಿನೂ ರೆಡಿಯಾಗಿತ್ತಲ್ಲ. ಸೊ ಹೊಟ್ಟೆ ಹಸ್ಕೊಂಬಿಟ್ಟಿದ್ರು ನಮ್ಮ ಮನೆಯವರು. ಬಿರಿಯಾನಿ ಹಾಕ್ಕೊಡು ಅಂತ ಹೇಳ್ಬಿಟ್ಟು ಅವ್ರು ಹಾಕ್ಸ್ಕೊಂಡು ತಿಂತಾಯಿದ್ರು. ಆಮೇಲೆ ಫ್ರೈ ತಿಂತೀನಿ ಅಂತ, ಫ್ರೈಯು ಆಲ್ಮೋಸ್ಟ್ ರೆಡಿ ಆಗಿತ್ತು. ಬೇಡ ಅಂತ ಹೇಳ್ಬಿಟ್ಟು ಚಿಕನ್ ಬಿರಿಯಾನಿ ಹಾಕ್ಕೊಟ್ಬಿಡು ಅಂತ. ನೋಡಿ ಎಷ್ಟು ತುಂಬ ಚೆನ್ನಾಗಿ ಕಾಣ್ತಿದೆ ನೋಡೋದಕ್ಕಂತೂ. ಯಾವುದೇ ಕಲರು ಏನು ಯೂಸ್ ಮಾಡಿಲ್ಲ, ನೀವೇ ನೋಡಿರೋ ಥರ. ಲೆಗ್ ಪೀಸ್ ಹೊಡ್ಸ್ಕೊಂಬಂದಿದ್ರು, ಅದು ಅದಕ್ಕೂ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಆ ಲೇಯರ್ ಲೇಯರ್ ಸ್ಕಿನ್ನಲ್ಲಿ ಇದು ಮಾಡಿಕೊಟ್ಟಿದ್ರು. ನಮ್ಮ ಮನೆಯವ್ರನ್ನ ಟೇಸ್ಟ್ ಕೇಳಿದೆ, ಸೂಪರಾಗಿದೆ ಅಂತ ಹೇಳಿದ್ರು. ಮೊಸರು ಬಜ್ಜಿ ಹಾಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋ ಇಷ್ಟ ಅಂದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ದಲ್ಲೇ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್.